ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಲಾಗ್ ನೋಡ್ರಿ, ನಾನು ಬೆಳಗ್ಗೆ ಹತ್ತು ಗಂಟೆ ಆಗೈತಿ, ಹತ್ತುವರೆ ಆಗತೈತಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನನ್ನ ಇವತ್ತು ಅಡ್ಗೆ ಎಲ್ಲ ಆಗೈತ್ರಿ. ಇವಾಗಂತ್ರ ಎಲ್ಲ ಕೆಲಸ ಆಗೈತ್ರಿ. ಬರೀ ಬಾಂಡ್ಯ ಕಸ ಮಾಡ್ಬೇಕ್ರಿ, ಬಟ್ಟೆ ಆಗ್ಯಾವ, ಎಲ್ಲ ಆಗ್ಯಾವ್ರಿ. ಇವಾಗ ಬ ಅಡುಗೆ ನೋಡ್ರಿ, ನಾನು ಇವತ್ತು ಅವ್ರಿಗೆ ಬುತ್ತಿ ಕಟ್ಟಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ಯದ್ರಿ ಇವತ್ತು. ಅವರು ಹಾಗೆ ಹೋಗ್ಯಾರ, ಬೆಳಗ್ಗೆ ಗಾಡಿ ಹೇರದ ಅಂತೇಳಿ. ಅದಕ್ಕೆ ನಾನು ಇವತ್ತು ನುಗ್ಗಿಕಾಯಿ ಸಾರು, ಆಮೇಲೆ ಅನ್ನ ರೊಟ್ಟಿ ಇಟ್ಟೆ ಮಾಡೀನಿ ರೀ, ಮತ್ತೇನು ಮಾಡಿಲ್ಲ. ನಾವು ನುಗ್ಗಿಕಾಯಿ ಸಾರು ಮೊನ್ನೆ ನುಗ್ಗಿಕಾಯಿ ತೊಗೊಂಬಂದಿರಲ್ರಿ ಸಂತೆನು, ಅದಕ್ಕೆ ಇವತ್ತು ಅವು ಇದ್ದು ಒಣಗ್ತಾವ ಅಂತೇಳಿ ನಾನು ನುಗ್ಗಿಕಾಯಿ ಸಾರು ಮಾಡೀನಿ ರೀ. ಆಮೇಲೆ ನಮ್ಮ ರಚ್ಚು ಆಡ್ಲತ್ತಾರ ನೋಡ್ರಿ, ಶಾದು ರಚ್ಚು ಇನ್ನೂ ದಂತಿ ಭಾಳ ಅದ ರೀ. ಇವರು ಇನ್ನ ನೀರ ತಾಡ್ಯಾರ ಇಟ್ಟತನ ಬಟ್ಟೆ ಒಗ್ದಿನಲ್ರಿ, ಅದಕ್ಕೆ ನೀರು ಆಡ್ಯಾವ ನೋಡ್ರಿ. ಈಕಿನು ಹಾಯ್ ಮಾಡ್ರಚ್ಚು. ಬಟ್ಟೆ ಒಗೆ ಮತ್ತೀಗ ಈಕಿ ತೋಳಾರ ಯಾರು ಇದ್ದಿದ್ದಿಲ್ಲ, ಅದಕ್ಕಾಗ ನೀರು ಆಡ್ಲಾಗತ್ತಿಳ್ರಿ ಈಕಿ ಭಾಳ. ನೀರ ಮೊದಲೇ ನೆಗಡಿ ಬಂದದ್ರಿ, ತೀರಾ ನೆಗಡಿ ಬರ್ತದಂದ್ರೂ ಅಲ್ಲಿ ಬುಟ್ಟೆಗೆ ಕೂತ್ಬಿಟ್ಟಾಳ್ರಿ ಇವತ್ತಂತ್ರ. ಫುಲ್ ಮೈಯೆಲ್ಲ ತೊಯ್ದದ್ರಿ. ಮತ್ತೆ ಇವಾಗ ನೋಡ್ರಿ ಹಂಗೆ ಚೇಂಜ್ ಮಾಡ್ಬೇಕ್ರಿ ನಾನು. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಂಗೆ ಮಾಡ್ತಾರೆ ಹಾಯ್ ನೋಡ್ರಿ ಆಕಿ. ಹಾಯ್ ಅನ್ನೋದು ಬಿಟ್ಟು ಹಾಯ್ ಅನ್ನತ್ತಾಳ್ರಿ ಆಕಿ. ಹಾಂ, ಈಗ ನೋಡ್ರಿ ಹಾಯ್, ಅದೇ ಹಾಯ್ ಅಂದ್ರೇ ಹಾಯ್ ರೀ ಆಕೆ ಅನ್ನೋದು. ಇವೆಲ್ಲ ರುಚು ನನಗೆ ಬಾಯಿ ಮುಸ್ತಾಳ್ರಿ ಆಕಿ. ನಾ ಏನ್ರಿ ಹೇಳತ್ತಂದ್ರ ನಾ ಸುಮ್ಮ ಕೂತಂದ್ರೆ ಬಂದು ಬಾಯಿ ಬಾಯಿ ಹೊಡಿತಾಳ್ರಿ ಆಕಿ ನನಗೆ ಅಂತ ಕೇಳ್ರಿ. ಸುಮ್ ಕುಂದ್ರು. ಪಪ್ಪ ಬಂದ್ರು, ಪಪ್ಪ ಬಂದ ಇಲ್ಲ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ ಚಂತಾನ ಏನೇನು ಮಾಡ್ತೀವಿ ಅಂತೇಳಿ.
ಹ್ಞೂ ನೋಡ್ರಿ, ಇವಾಗ ನಮ್ಮ ಆಯಿ ಬಂದು ಏನು ಮಾಡತ್ತ ಅಂತೇಳಿ ದಿಡೀರ್ ಅಂತ ಊರಿಂದ ಬಂದ್ರು ನೋಡ್ರಿ. ಹೇಳಾರ ಕೇಳಾರ ಬಂದಾರು ಊರಿಂದ, ನಮ್ಗೆ ಗೊತ್ತಿರ್ತಿಲ್ಲ ನಮ್ಮ ಆಯಿ ಬರೋದು. ಬಂದು ಎಲ್ಲ ಪೇಟೆಗೊಳ್ದಾಗ ಹಿಂದಿನ ಡಬ್ಬ ತೊಗೊಂಬಂದಾಳ್ರಿ ನಮ್ಮ ನೆಗಣಿ ಬರೀ ಎಲ್ಲ ತಂದು ಇಡ್ಲಾಕತ್ತಾಳ್ರಿ. ಯಾಕಂದ್ರೆ ನಮ್ಮ ನೆಗಣಿ ಎಲ್ಲ ಒಕ್ಕಾಟ್ಲಾಗತ್ತ ಅಂತ್ರಿ. ಅದಕ್ಕೆ ನಾಯಿ ನಮ್ಮ ನಾಯಿ ನಾಳೆ ಊರಿ ಅಲ್ಲಿದು ಬಂದ ಬಳಿಕ ಇಲ್ಲಿ ಇದು ಮಾಡ್ಲಕ್ಕ ಬೇಕಲ್ರಿ ಆಕಿ. ಅದಕ್ಕಲಾಗಿ ಎಲ್ಲ ಡಬ್ಬಗಳು ತಂದು ಪೇಟೆಗೆ ಇಟ್ಟು ಮಾಡಿ ಹೋಗ್ಬೇಕಂತ ಬಂದಾಳ್ರಿ. ಆಮೇಲೆ ಅವ್ರಿಗೂ ಒಂದು ಸ್ವಲ್ಪ ಖಾರ ಇದ್ದಿತ್ತಿರತ್ತ, ಅದಕ್ಕೆ ಖಾರ ಆಕಿನ ಬಲ್ಲಿತ್ರಿ ಆಯಿ ಬಲ್ಲಿ, ಅದಕ್ಕೆ ಕೊಟ್ಟು ಮಾಡಿ ಹೋಗ್ಬೇಕಂತೇಳಿ ಬಂದು ಖಾರ ತಕ್ಕೊಂಡು ಹೋಗ್ಬೇಕಂತ ಮಾಡ್ಯಾಳ್ರಿ. ಇನ್ನಾಗಿ ಬಂದಾಳ್ರಿ ಜಸ್ಟ್. ನಾವು ಸುಮ್ಮ ಕೂತಿದ್ದೆವು, ಪಟ್ಟಕ್ಕನೆ ಬಂದಳ್ರಿ. ಬಂದು ಸರ್ಪ್ರೈಸ್ ಕೊಟ್ಟಂಗೆ ಐತ್ರಿ. ಯಾಕಂದ್ರೆ ಹೇಳಾರೆ ಬಂದಳ್ರಿ, ನಮ್ಗೆ ಗೊತ್ತೈತ್ರಿ ಆಕಿದು ಅವಂತಿ ಹೋಗ್ಯಾಳ ಮಾಡಿದ್ದೆವು, ಆದ್ರೆ ಹೋಗಿತ್ತಿಲ್ರಿ, ಬಂದಳು. ಆಮೇಲೆ ಬರೋ ಮತ್ತಿಗೆ ನಮ್ಮ ಸಣ್ಣಗಳು ಹೊಲ್ದಂದು ಕಡ್ಲಿ ತಂದಾಳ ನೋಡ್ರಿ ನಮ್ಮ ಆಯಿ. ಕಡ್ಲಿ ತಂದಳ. ಇವಾಗ ಸೀರೆ ಒಯ್ದು ಕೊಡ್ತೀನಿ ರೀ ನಮ್ಮ ಆಯಿಗೆ, ಗಳಿಗೆ ಮಾಡಕ್ಕೆ ಪೇಟೆಗೆ ಇಡ್ತಾಳತ್ರಿ ನಮ್ಮ ಆಯಿ.
ನೋಡ್ರಿ ಫ್ರೆಂಡ್ಸ, ಇವಾಗ ಹೋದೋಳ್ರಿ ನಮ್ಮ ಆಯಿ, ಜಸ್ಟ್ ಇನ್ನಾಗ ಹೋದೋಳ್ರಿ. ಯಾಕಂದ್ರೆ ಆಕಿನೂ ಬಸ್ ಮಿಸ್ ಆಗ್ತದತ್ರಿ, ಅದಕ್ಕೆಲ್ಲ ಹೋದ್ರು. ನಾನು ನೋಡ್ರಿ ಇನ್ನಾಗೆ ಆಯಿ ಕರ್ಕೊಂಡು ಉಂಡಿಕೆರೆ ಅವಿಷ್ಟು ಬಾಂಡೆಗಳ ಮಾಡೀನಿ, ಬಾಂಡೆ ತಿಕ್ಬೇಕ್ರಿ. ಆಯಿ ಅಲ್ಲಿ ಉಂಡು ಬಂದಿಲ್ಲತ್ರಿ, ಯಾಕಂದ್ರೆ ಹೊಲಕ್ಕೆ ಹೋಗಿ ಈ ಕಡೆ ಬಂದಾರತ್ರಿ ಅವರು, ರಾಶಿ ಮಾಡ್ಕ್ಯಾರ ಈ ಕಡೆ ಬಂದಾರತ್ರಿ. ಅದಕ್ಕೆಲಾಗೆ ಇಲ್ಲೇ ಊಟ ಮಾಡಿದವ್ರಿ, ಊಟ ಮಾಡಿ ತಗೋದವ್ರಿ. ಅವ್ರಿಗೆ ನಮ್ಮ ನೆಗಣಿಗಳಿಗೆ ಒಂದು ಸ್ವಲ್ಪ ಖಾರ ಇದ್ದಿತ್ತಿರತ್ತ, ಆಕಿನ ಬಲ್ಲಿತ್ರಿ ಆಯಿ ಬಲ್ಲಿ, ಅದೇ ಕೊಟ್ಟು ಮಾಡಿ ಹೋದ್ರು ನೋಡ್ರಿ ಇನ್ನ ಈಗ.
ಉಂಡ್ಕೆರೆ ಹೋದಳ್ರಿ. ನಾನು ಅವಿಸ್ ಬಾಂಡೆ ಗೊಳ ಮಾಡಿಟ್ಟಿನಿ, ಅವಿಸ್ ತಿಕ್ಕೋತೀನಿ ರೀ ನಾನು. ರಚ್ಚು ರಾಧಿಕಾ ಆಡಾಕತ್ತಾರ ರೀ ಅವರು, ಅವ್ರು ಆಡ್ಲತ್ತಾರ ಅವಿಸ್ ತಿಕ್ಕೋತೀನಿ ರೀ. ಇವಾಗೆ ಆಯ್ ಹೋದಳಲ್ರಿ. ಅದಕ್ಕೆ ರಾಶಿ ಐತತ್ರಿ ನಮ್ಮ ಸಣ್ಣವ್ರದ್ದು, ತೊಗರಿ ರಾಶಿ ಮಾಡಿದ್ರತ್ರಿ. ತೊಗರಿ ರಾಶಿ ಮೂರು ಚೀಲ ಐತಂತ್ರಿ ಅವ್ರದ್ದು. ಮೂರು ಚೀಲದ ಮೇಲೆ ಆಗ್ಯದ ಅಂತ ಹೇಳ್ತೀವ್ರಿ ನಮ್ಮ ಆಯಿ. ಅವ್ರದ್ದು ಮಾಡಿ ಈ ಕಡೆ ಬಂದಾರ ನೋಡ್ರಿ ಅವರು. ಒಂದು ಸ್ವಲ್ಪ ಐತ್ರಿ, ಒಂದು ಏಸ್ ಸಾಲಿದ್ದೇನೋ ಅಷ್ಟೇ ಒಂದು ಸ್ವಲ್ಪ ಹಾಕ್ಯಾರ ಅವರು. ಮೊನ್ನೆ ವಿಡಿಯೋದಾಗ ತೋರಿಸಿದೇವಲ್ರಿ, ಅಷ್ಟೇ ಐತ್ರಿ ಅವ್ರ ತೊಗರಿ. ಅದ್ರ ಕರಾಗ ಅದಕ್ಕೆ ರಾಶಿ ಮಾಡಿ ಬಂದ್ರಿ ಈ ಕಡೆ. ಬಂದು ಹೋಗ್ಬೇಕಂತ ಬಂದಾಳ್ರಿ. ಸನಿ ಆತದ್ರಿ ಇಲ್ಲಿ, ನಮ್ಮ ಊರಿಂದ ಒಂದು ಕಿಲೋಮೀಟ್ರ್ ಆತದ್ರಿ. ಅದಕ್ಕಲ್ಲೇ ಹೋಗಿ ಬರ್ಬೇಕಂತ ಬಂದಾಳ ನೋಡ್ರಿ ನಮ್ಮ ಆಯಿ. ಬಂದ ಕೆರೆ ಊಟ ಮಾಡಿ ಆಕಿ ನಾನೇ ಕೂಡ ಊಟ ಮಾಡಿದೆ ರೀ. ನಾನು ಊಟ ಮಾಡಿದ್ದಿಲ್ಲ. ಊಟ ಮಾಡ್ಕೆರೆ ಜಸ್ಟ್ ಇನ್ನಾಗೆ ಹೋದ್ರು ನೋಡ್ರಿ ನಮ್ಮ ಆಯಿನು. ನಮ್ಮ ರಚ್ಚುನು ಆಕಿನೂ ಆಡಾಕತ್ತಾಳ್ರಿ ಅಲ್ಲಿ ಹೊರಗೆ. ಬಾ ಅಂದ್ರೆ ಬರಲ್ಗಾಡ್ರಿ ಆಕಿ ಮ್ಯಾಲೆ ಆಡಾಕತ್ತಾಳ. ನಾನು ಅವ್ರಿಗೆ ಅಲ್ಲೇ ಆಟಿಗೆ ಹಚ್ಕೆರೆ ಒಂದು ನಾಲ್ಕು ಬಾಂಡೆ ಅವ, ಬಾಂಡೆ ತಿಕ್ಕೋತೀನಿ ರೀ ನಾನು. ಕಸಾತೆಲ್ಲ ಉಡ್ಕೊಂಡಿನಿ ನೋಡ್ರಿ. ಬೇಕಾದ್ರೆ ಕಸಾತೆಲ್ಲ ಉಡ್ಕೊಂಡಿನಿ. ಗ್ಯಾಸ್ ತೊಳ್ಕೊಬೇಕ್ರಿ ಬರೀ ಇವಾಗ. ಗ್ಯಾಸಿನತ್ತೆಲ್ಲ ಮ್ಯಾಲಿನ ಸ್ಟ್ಯಾಂಡ್ ಇರ್ತಾವಲ್ಲ ರೀ, ಅದು ತೊಕ್ಕೊಂಡಿನಿ. ಇವಾಗ ಏನಿದ್ರು ಬಾಂಡೆ ತಿಕ್ಕೋದ ರೀ, ಬಟ್ಟೆ ತೊಗೊಳೋದ. ಬಟ್ಟೆ ಜಸ್ಟ್ ಆಗಳ ಒಣಗಿ ಹಾಕೀನಿ ರೀ. ಒಂದು ಸ್ವಲ್ಪ ಇವಾಗ ಒಣಗ್ಯಾವ ರೀ, ಇನ್ನೊಂದು ಸ್ವಲ್ಪ ಬಿಟ್ಕೆರೆ ತೆಕ್ಕೋತೀನಿ ರೀ ಅವಕ್ಕೆ. ಬರ್ರಿ ಇವಾಗ ಎಷ್ಟು ಅಷ್ಟು ಬಾಂಡೆ ತಿಕ್ಕೋತೀನಿ, ಏನೇನದು ಕೆಲಸ ಮಾಡ್ಕೋತೀನಂತ ರೀ.
ಇವಾಗ ನೋಡಿರಿ, ನಾನು ಬೋಗಣಿ ಇಟ್ಕೊಂಡು ನೋಡಿರಿ ಒಂದು ಸ್ವಲ್ಪ ಗರಂ ಆಲಕ್ಕ. ಗರಂ ಆಗನ ಇದಕ್ಕೆ ನಾನು ಇವಾಗ ತಳ್ಳಗಾಗಿ ಒಂದು ಸ್ವಲ್ಪ ಇದ್ರೊಳಗೆ ಉಪ್ಪು ಹಾಕೋತೀನಿ ರೀ. ನೋಡಿರಿ, ಇವಾಗ ತಳ್ಳಗಾಗಿ ಉಪ್ಪು ಹಾಕೊಳಕತ್ತೀನಿ. ನೋಡಿರಿ, ತಳ್ಳಗಾಗಿ ಉಪ್ಪು ಹಾಕೊಂಡಿನಿ ನಾನು, ಜಾಸ್ತಿ ಇದು ಹಾಕೊಂಡಿಲ್ಲ ರೀ, ಅಷ್ಟೇ ತಳ್ಳಗಾಗಿ ಹಾಕೊಂಡೆ ನೋಡಿರಿ. ನೋಡಿರಿ, ಇವಾಗ ಉಪ್ಪು ಹಾಕೊಂಡು ಇಟ್ಕೊಂಡಿನಿ ಬೋಗಣ್ಯಾಗ. ಒಂದು ಸ್ವಲ್ಪ ಉಪ್ಪು ಗರಂ ಆಗತ್ತನ ನಾವು ಅದಕ್ಕೆ ನಾವೇನು ಹಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವಲ್ಲ ರೀ, ಅದು ಒಂದು ಬೋಗಣ್ಯಾಗ ಹಾಕೋತೀನಿ ಬರ್ರಿ. ಇವಾಗ ನೋಡಿರಿ, ಒಂದು ಬೋಗಣಿ ಇಟ್ಕೊಂಡಿನಲ್ರಿ, ಅದಕ್ಕೆ ಒಂದು ಸ್ವಲ್ಪ ಇವಾಗ ಎಣ್ಣೆ ಹಾಕೋತೀನಿ ರೀ ಅದ್ರೊಳಗೆ. ನೋಡಿರಿ, ಎಣ್ಣೆ ಹಾಕೊಂಡ ಇದು ಎಣ್ಣೆ ಎಲ್ಲ ಇವಾಗ ಎಲ್ಲ ಕಡೆಗೆ ಮಿಕ್ಸ್ ಮಾಡ್ಕೋತೀನಿ ರೀ ನಾನು.
ಎಣ್ಣೆ ಎಲ್ಲ ಸುತ್ತೆಲ್ಲ ಹಚ್ಕೊಂಡು ನೋಡ್ರಿ. ಇವಾಗ ಇದಕ್ಕೆ ಇವಾಗ ಮೈದಾ ಹಿಟ್ಟು ಉದುರಿಸ್ಕೊತೀನಿ ರೀ ನಾನು. ನೋಡ್ರಿ, ಎಲ್ಲ ಕಡೆ ಆಗಂಗೆ ಮೈದಾ ಹಿಟ್ಟು ಉದುರಿಸ್ಕೊಂಡಿನಿ. ಇವಾಗ ಇದಕ್ಕೆ ನಾನು ಹಿಟ್ಟೆಲ್ಲ ಇದು ಮಾಡಿ ಇಟ್ಕೊಂಡಿನಲ್ರಿ, ಅದು ಹಾಕೋತೀನಿ ನೋಡ್ರಿ. ನೋಡ್ರಿ, ಎಷ್ಟು ಚಂದ ಬಂದದ ಅಂತೇಳಿ ಹಿಟ್ಟು. ನೋಡ್ರಿ, ಇವಾಗ ಅಷ್ಟು ಹಾಕಿ ನೋಡ್ರಿ. ಇದ್ರಾಗ ಒಂದು ಸ್ವಲ್ಪ ಗುಳ್ಳಿ ಗುಳ್ಳಿ ಆಗ್ತಾವಲ್ರಿ, ಅದಕ್ಕೆ ಈ ರೀತಿ ಬಡ್ಕೋಬೇಕ್ರಿ ಹಿಂಗೆ. ಬರ್ರಿ, ಇವಾಗ ಉಪ್ಪು ಗರಂ ಆಗ್ಯದನು ಇಡ ಮತ್ತು ಅದ್ರಾಗ. ನೋಡ್ರಿ, ಉಪ್ಪು ಗರಂ ಆಗೈತೆ ಒಂದು ಸ್ವಲ್ಪ. ಅದ್ರ ಮ್ಯಾಲೆ ಒಂದು ಡಕ್ಕನ್ ಇಟ್ಕೊಳತ್ತೀನಿ ನೋಡ್ರಿ ನಾನು. ಡಕ್ಕನ್ ಇಟ್ಕೊಂಡು ಇದು ಇಟ್ಕೋತೀನಿ ರೀ ನಾನು ತಳ್ಳಗಾಗಿ ಅವಕಾಸಾಗಿ. ಯಾಕಂದ್ರೆ ನನ್ನ ಬಲ್ಲಿ ಸ್ಟ್ಯಾಂಡ್ ಇಲ್ರಿ, ಅದಕ್ಕಲ್ಲಿಗೆ ಡಕ್ಕನ್ ಇಟ್ಕೊಂಡು ನಾನು. ಇದ್ರ ಮ್ಯಾಲೆ ಇವಾಗ ಮುಚ್ಕೊಂಡ್ಬಿಡ್ತೀನಿ ರೀ. ಒಂದು ಅರ್ಧ ಗಂಟೆ ಬೇಕ್ರಿ ಇದು ಇದು ಹಾಲಕ್ಕ. ಅಟ್ಟತನ ನಾನು ಕ್ರೀಮ್ ಮಾಡ್ಕೋತೀನಿ ಬರ್ರಿ ಮನ್ಯಾಗೆ. ರೀ, ನಾ ಒಂದು ಬಟ್ಲ ತೊಗೊಂಡಿನಿ, ಅದ್ರೊಳಗೆ ನಾನು ಡಾಲ್ಡ ಹಾಕೊಳ್ತೀನಿ ನೋಡ್ರಿ. ನೋಡ್ರಿ, ಡಾಲ್ಡ ಹಾಕೊಳಕತ್ತೀನಿ ಮನ್ಯಾಗೆ ಕ್ರೀಮ್ ಮಾಡ್ಕೋಬೇಕಂತೇಳಿ. ಮೊನ್ನೆ ಸಲ ಕ್ರೀಮ್ ಮಾಡಿತಿಲ್ರಿ ನಾನು, ಕ್ಯಾಡ್ಬೆರಿದಂತ ಇದು ಮಾಡಿದ. ಈ ಸಲ ಕ್ರೀಮ್ ಮಾಡ್ಬೇಕನ್ನತ್ತೀನಿ ರೀ. ನೋಡ್ರಿ, ಹಾಕೊಂಡಿನಿ. ಹಾಕೊಂಡು ಕೆರೆ ಇದಕ್ಕೆ ಇವಾಗ ಮಿಕ್ಸ್ ಮಾಡ್ಕೋತೀನಿ ರೀ ನಾನು. ಈ ರೀತಿ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕ್ರಿ ಚೆಂದಾಗಿ. ಇದು ಇವಾಗ ಯೆಲ್ಲೋ ಕಲರ್ ಐತ್ರಿ ಇದು. ಇದಕ್ಕೆ ನಾವು ನಿಕ್ಕ ಬೆಳ್ಳಗಾಗಬೇಕ್ರಿ ಇದು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದಕ್ಕೆ. ಸೊ ನಾವು ಮನೆಗೆ ಕ್ರೀಮ್ ಮಾಡ್ಕೊಳಕ್ಕೂ ಬರ್ತೈತ್ರಿ ಇದು ಚೆಂದಾಗಿ ಮಿಕ್ಸ್ ಮಾಡ್ಕೊಂಡೇವಂದ್ರೆ. ನೋಡ್ರಿ, ಇದ್ರೊಳಗೆ ನಾನು ಒಂದು ಸ್ವಲ್ಪ ಸಕ್ಕರೆ ಹಾಕೋತೇನೆ ರೀ. ರುಚಿ ಆಗ್ಬೇಕಲ್ರಿ, ಅದಕ್ಕಲ್ಲಿಗೆ ಸಕ್ಕರೆ ಹಾಕ್ಕೊಂಡಿನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ, ಯಾವ ರೀತಿ ಕಲರ್ ಬಂದಂತೇಳಿ. ನಾ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ, ಇದು ಗಟ್ಟಿ ಆಗ್ಬೇಕ್ರಿ, ಆ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದಕ್ಕೆ.
ನೋಡ್ರಿ, ಇವಾಗ ಒಂದು ಸ್ವಲ್ಪ ಇದು ತಗೋತೀನಿ ರೀ ಕ್ರೀಮ್ ನಾನು. ನೋಡ್ರಿ, ಚಂದ ಗಟ್ಟಿಯಾಗಿ ಬೆಳ್ಳಗೆ ಬಂದದ ಅಂತೇಳಿ. ಸೇಮ್ ಬೇಕ್ರಿಯಾಗ ಮಾಡ್ತಾರಲ್ರಿ, ಅದೇ ರೀತಿ ಆಗೈತೆ ನೋಡ್ರಿ. ನಾನು ಇದಕ್ಕೆ ಕಡೆಗೆ ಯಾಕೆ ತೊಗೊಳ್ತೀನಂದ್ರೆ ಇದ್ರೊಳಗೆ ನಾನು ಇವಾಗ ಕ್ಯಾಡ್ಬೆರಿ ಹಾಕೋತೀನಿ ಒಂದು ಸ್ವಲ್ಪ, ಯಾಕಂದ್ರೆ ಚಾಕ್ಲೇಟ್ ಆತದಲ್ರಿ, ಅದಕ್ಕೆಲ್ಲಾಗ ಹಾಕೊಳಕತ್ತೀನಿ ನೋಡ್ರಿ. ಹಾಕೊಂಡ್ ಬಳಿಕ ಮಸ್ತಾಗಿ ಬರ್ತದೆ ಅಂತೇಳಿ ನಾನು ಹಾಕೊಳಕತ್ತೀನಿ, ಒಂದು ಸ್ವಲ್ಪ ಕಲರ್ನು ಆತದ ಅಂತೇಳಿ ನೋಡ್ರಿ. ಹಾಕೊಂಡು ಇದ್ರಾಗೆ ಮಿಕ್ಸ್ ಮಾಡೋದ್ರಿ ಇವಾಗ ಮಸ್ತಾಗಿ ಇದನ್ನು ಗಟ್ಟಿ ಚಂದ ಆತದ ರೀ. ಆಮೇಲೆ
ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ ನಾನು. ಯಾಕೆ ಒಂದು ಸ್ವಲ್ಪ ಚಾಕ್ಲೇಟ್ ಮಾಡ್ಬೇಕಂತೇಳಿ ನಾನೇ ಇದನ್ನು ಇದು ಮಾಡ್ಕೊಳತ್ತೀನಿ ರೀ ಇದ್ರೊಳಗೆ.
ನೋಡ್ರಿ, ಇದ್ರಾಗೆ ಹಾಕಿನಿ, ಎಷ್ಟು ಚಂದ ಬೆಸ್ಟಾಗಿ ಚಾಕ್ಲೇಟ್ ಕಲರ್ ಆಯ್ತು ಅಂತೇಳಿ. ಸೊ ನಾವು ಕ್ರೀಮ್ ಮಾಡತನ ಅದು ಒಂದು ಸ್ವಲ್ಪ ಇದು ಆತದಲ್ರಿ, ಕುದೀತದಲ್ರಿ, ಅದ್ರ ಕಲೆಗೆ ನಾನು ಕ್ರೀಮ್ ಮಾಡ್ಕೊಳಕತ್ತೀನಿ ನೋಡ್ರಿ ಇವಾಗ. ನೋಡ್ರಿ, ಚಾಕ್ಲೇಟ್ ಕಲರ್ ಕ್ರೀಮ್ ಎಷ್ಟು ಮಸ್ತ್ ಐತೆ ಅಂತೇಳಿ. ನೋಡ್ರಿ, ಇವಾಗ ಕೇಕ ಯಾವ ರೀತಿ ಉಬ್ಬ್ಯದ ಅಂತೇಳಿ ನೋಡ್ರಿ, ಎಷ್ಟು ಚಂದ ಬಂದ ಅಂತೇಳಿ. ಇದಕ್ಕೆ ಇವಾಗ ನನ್ನ ಒಳಗೆ ಒಂದು ಕಡ್ಡಿ ಚುಚ್ಕೊಂಡು ನೋಡ್ತೀನಿ ರೀ, ಕೇಕ ಕುದ್ದದೇನಿಲ್ಲ ಅಂತೇಳಿ. ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ ಕೇಕ್ ಕುದ್ದಿದ್ದು. ನೋಡ್ರಿ, ಒಂದು ಸ್ವಲ್ಪ ಹಿಟ್ಟಿಗೆ ಹತ್ತು ಇದು ಹಿಟ್ಟು ಹತ್ತರಿಗೆ ಅದಾವ್ರಿ, ಅಂದ್ರೆ ಕೇಕ್ ಕುದ್ದಂಗೆ ರೀ. ಬರ್ರಿ, ಇವಾಗ ಇದಕ್ಕೆ ತೊಕ್ಕೊನಂತ. ನೋಡ್ರಿ, ಇವಾಗ ಕೇಕ ನಾನು ಅವಕಾಸಾಗಿ ತಕ್ಕೋತೀನಿ. ನೋಡ್ರಿ, ಒಟ್ಟು ಹತ್ಕೊಂಗಿಲ್ಲ ನೋಡ್ರಿ ತಳಗ, ಎಷ್ಟು ಮಸ್ತಾಗಿ ಬಂದದ ಅಂತೇಳಿ. ಯಾಕಂದ್ರೆ ನಾವು ತಳಗ ಉಂಬೆಣ್ಣೆ ಹಚ್ಚಿರ್ತೇವಲ್ರಿ, ಅದಕ್ಕೆ ಹತ್ಕೊಂಗಿರಲ್ಲ. ನೋಡ್ರಿ, ಎಷ್ಟು ಮಸ್ತ್ ಬಂದದ ಅಂತೇಳಿ. ನೋಡ್ರಿ, ಇವಾಗ ನಾನು ಇದಕ್ಕೆ ಮ್ಯಾಲಿಂದು ಒಂದು ಸ್ವಲ್ಪ ಇದು ಏನು ಇದು ಆಗ್ಯದಲ್ರಿ, ಅದೆಲ್ಲ ತೊಕ್ಕೋತೀನಿ ರೀ ಇವಾಗ. ಇದು ಒಂದು ಸ್ವಲ್ಪ ಮ್ಯಾಲ ಮ್ಯಾಲಿಂದ ತೊಗೋತೀನಿ ರೀ, ಯಾಕಂದ್ರೆ ಇದು ಆಗಿರ್ತದಲ್ರಿ, ಕ್ರೀಮ್ ಹಚ್ಚಲಕ್ಕೆ ಬರಲ್ರಿ, ಅದಕ್ಕೆಲ್ಲ ತೆಗಿಲಿತೀನಿ ರೀ ಅದು. ನೋಡ್ರಿ, ಕೇಕ್ ಅಂತೂ ರೆಡಿ ಐತೆ ನೋಡ್ರಿ. ನೋಡ್ರಿ ಯಾವ ರೀತಿ ಬಂದದ ಅಂತೇಳಿ. ನಾನು ಕೇಕ ಇದು ಎಲ್ಲ ವೀಡಿಯೋ ಮಾಡಿದ್ರಿ ನಾನು, ಅದು ಯಾಕೇನು ಆಗಿಲ್ಲ ರೀ. ಅದಕ್ಕೆಲ್ಲ ನೋಡ್ರಿ, ಬರೀ ಎಲ್ಲ ಕ್ರೀಮ್ ಅಂತ ಹಾಕಿದೆ, ಎಲ್ಲ ತೋರ್ಸೋದು ಆಗ್ಲಿಲ್ಲ ರೀ. ನೋಡ್ರಿ, ಈ ರೀತಿ ನಾನು ಕೇಕ್ ಅಂತೂ ಮಾಡೀನಿ. ಇವಾಗ ಇದಕ್ಕೆ ನಾನು ಇದು ಮಾಡ್ಕ್ಯಾರೆ ಕಟ್ ಮಾಡಿ ಇಟ್ಬಿಡ್ತೀನಿ ರೀ, ನಮ್ಮ ರಾಯಣ್ಣಗೆ ಬರ್ನ ಕೊಡಾಕ್ರಿ. ನೋಡ್ರಿ, ಎಷ್ಟು ಮಸ್ತಾಗಿ ಬಂದದ ಅಂತೇಳಿ ಕೇಕ್ ಅಂತೂ. ನೀವು ಇದೇ ರೀತಿ ಮನೆಗೆ ಮಾಡ್ತೀನಿ ರೀ. ಆಯ್ತು ರೀ, ಇಲ್ಲಿಗೆ ಇವತ್ತಿನ ಲಾಗ ಎಂಡ್ ಮಾಡ್ತೀನಿ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಇವತ್ತಿನ ವಿಡಿಯೋ ಈ ಕೇಕಿಂದ ನಿಮ್ಗೆ ಇಷ್ಟ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿರಿ, ಕೇಕ್ ಹೆಂಗದ ಆಗ್ಯದ ಅಂತೇಳಿ. ಮತ್ತು ನಿಮಗೆಲ್ಲರಿಗೂ ಮುಂದಿನ ಸಿಗ್ತೇವೆ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.